ಇರುತ್ತೆ. ಇನ್ನು ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಸ್ವಪ್ರಯತ್ನದಿಂದನೇ ಮಾಡ್ತಕ್ಕಂಥದ್ದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ನಿಮ್ಮ ಸ್ವಂತ ಬಲದಿಂದ, ನಿಮ್ಮ ಸ್ವಂತ ಪ್ರಯತ್ನದಿಂದ ನೀವು ಮಾಡಿದ್ರಿ ಅಂತಂದ್ರೆ ನಿಮಗೆ ಫಲ ಅನ್ನುವಂಥದ್ದು ಸಿಗುತ್ತೆ. ಅದ್ರ ಬಗ್ಗೆ ನಿಮ್ಮ ಒಂದು ಶಕ್ತಿ ಅಂತ ಹೇಳ್ಬೋದು ಅದು. ಇನ್ನು ಈ ದೊಡ್ಡ ದೊಡ್ಡ ಯೋಜನೆಗಳು, ಡಿಫರೆಂಟ್ ಆಗಿರ್ತಕ್ಕಂಥ ಆಲೋಚನೆಗಳು, ನಿಮ್ಮ ಆಲೋಚನೆಗಳು ಬಹಳಷ್ಟು ಜನ ಕಾಪಿ ಮಾಡಿರ್ತಾರೆ. ನಿಜಾನ ಸುಳ್ಳ ಬೇಕಿದ್ರೆ ಇದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಏನೋ ಒಂದು ಹೊಸದಾಗಿ ಕಂಡು ಹಿಡಿಯುವಂಥದ್ರಲ್ಲಿ ನಿಸ್ಸೀಮರು ನೀವು. ಯಾಕಂತಂದ್ರೆ ಬೇರೆಯವ್ರನ್ನ ನೋಡಿ ನೀವು ಕಾಪಿ ಮಾಡಲ್ಲ, ನಿಮ್ಮನ್ನ ನೋಡಿ ಬೇರೆಯವರು ಕಾಪಿ ಮಾಡ್ತಕ್ಕಂಥದ್ದು. ಅದು ನಿಮ್ಮ ಕೆಲಸ ಇರ್ಬೋದು, ವ್ಯಕ್ತಿತ್ವ ಇರ್ಬೋದು, ಜೀವನ ಶೈಲಿ ಇರ್ಬೋದು, ನಿಮ್ಮ ಗುಣ ಲಕ್ಷಣಗಳಿರ್ಬೋದು, ಅದು ಬೇರೆಯವರು ನಿಮ್ಮನ್ನ ನೋಡಿ ಅನುಸರಿಸ್ಕೋತಾರೆ, ರೂಢಿಸ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಯಾವುದೇ ಕೆಲಸ ಇದ್ರೂ ಖುದ್ದಾಗಿ ನಿಂತು ಅದನ್ನ ನಿರ್ವಹಿಸ್ತಕ್ಕಂಥದ್ದು. ಇನ್ನು ಮಾತು ಕೊಟ್ರಂತೂ ಮುಗಿದೋಯ್ತು. ಮಕರ ರಾಶಿಯವರು ಯಾರನ್ನ ನಂಬಿರ್ತಾರೆ ಎಂದಿಗೂ ಅವರನ್ನ ಕೈ ಬಿಡೋದಿಲ್ಲ. ಇನ್ನ ನಿಮ್ಮನ್ನೇ ಕೈ ಬಿಟ್ಟು ಹೋಗಿರ್ತಕ್ಕಂಥದ್ದು ಇರುತ್ತೆ ಅಥವಾ ಮೋಸ ಮಾಡಿರುವಂತದ್ದು ಇರುತ್ತೆ. ಆದ್ರೆ ನೀವ್ ಯಾರನ್ನು ಮೋಸ ಮಾಡ್ಬೇಕು ಅನ್ನುವಂಥ ಉದ್ದೇಶನೂ ಇರಲ್ಲ, ಇಚ್ಛೆನೂ ಇರಲ್ಲ. ನಿಜನಾ ಸುಳ್ಳ ಇದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಯಾಕಂತಂದ್ರೆ ಎಲ್ಲರನ್ನೂ ಪ್ರೀತಿ, ವಿಶ್ವಾಸ, ಆದರ, ಗೌರವದಿಂದ ನೋಡತಕ್ಕಂಥ ವ್ಯಕ್ತಿಗಳು ನೀವಾಗಿರೋದ್ರಿಂದ ನಿಮ್ಮ ಒಂದಿಷ್ಟು ವೀಕ್ನೆಸ್ ಇರುತ್ತವಲ್ಲ, ಮೈನಸ್ ಪಾಯಿಂಟ್ಗಳ ಬಗ್ಗೆ ನಾನು ಹೇಳ್ಬೇಕು. ಯಾಕಂದ್ರೆ ಅದನ್ನ ಸರಿ ಮಾಡ್ಕೊಂಡು ನೀವು ಹೋದ್ರಿ ಅಂತಂದ್ರೆ ಜೀವನದಲ್ಲಿ ಇನ್ನೂ ಬಹಳಷ್ಟು ಅವಕಾಶಗಳು ಅಥವಾ ಅನುಕೂಲತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಅದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಿಮ್ಮ ಶಕ್ತಿಯನ್ನ ನೋಡಿ, ನಿಮ್ಮ ವಿಚಾರಧಾರೆಗಳನ್ನ ನೋಡಿ, ನಿಮ್ಮ ತಾಕತ್ತೆಂಥದ್ದು. ಸಮಯವನ್ನ ಅನವಶ್ಯಕವಾಗಿ ಕಳಿಬಾರ್ದು. ಸಮಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಡಬೇಕು. ಇವತ್ತು ಮಾಡೋ ಕೆಲಸ ನಾಳೆ, ನಾಳೆ ಮಾಡೋ ಕೆಲಸ ನಾಳಿದ್ದು, ಈ ರೀತಿಯಾಗಿ ಮುಂದೂಡಲ್ಪಡಬಾರ್ದು. ನಿಮ್ಮ ಕೆಲಸವನ್ನ ನೀವೇ ಮಾಡಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಯಾಕಂತಂದ್ರೆ ನಿಮ್ಮ ಸ್ವಭಾವನೂ ನೀವೇ ಮಾಡುವಂತದ್ದಿದೆ. ಆದ್ರೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆದ್ರಿ ಅಂತಂದ್ರೆ, ಅಥವಾ ನೀವು ಈ ಮೊಬೈಲ್ ಬಳಕೆನೋ ಅಥವಾ ಬೇರೆ ಅಲಕ್ಷ್ಯ ಮಾಡ್ಬಿಟ್ರು, ಅಥವಾ 2-3 ದಿವಸ ನಿಮ್ ಕೆಲಸದ ಮೇಲೆ ಟಚ್ ಅಪ್ ಇರ್ಲಿಲ್ವೋ, ಅಥವಾ ನೀವು ಅದ್ರ ಬಗ್ಗೆ ಇಂಟ್ರೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ನೀವು ಅದನ್ನು ಮಾಡಕ್ ಒಪ್ಪದೇ ಇಲ್ಲ ಸುತಾರಾಮ್.